ಅದು ನೋಡೇ ಇಲ್ಲ, ಕಪ್ಪಿದೆ. ಈ ಥರ ಒಳಗಡೆ ಎಲ್ಲ ಬಂದರೆ ಕಾಣೋದೇ ಇಲ್ಲ ಫ್ರೆಂಡ್ಸ್. ಒಳಗೊಂದೊಂದು ಸತಿ ಇಲ್ಲಿ ಹೇಗೆ ಹೋಗ್ತಾ ಇದೆ ಆ ಕಡೆ. ಈ ಥರ ಹುಲ್ಲಲ್ಲಿ ಎಲ್ಲಿ ಇರ್ತದೆ ಅನ್ನೋ ಗಿಡ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಎಳೆದಂದರೆ ಎಳೆದಿದೆ. ಇಲ್ಲಿ ಒಂದು ಸ್ವಲ್ಪ ಇದೆ, ಇಲ್ಲಿ ಒಂದು ಮೂರು ಗಿಡ ಇದೆ, ಚೆನ್ನಾಗಿದೆ. ಇದನ್ನು ಕೊಯ್ಕೋತೇನೆ ಫ್ರೆಂಡ್ಸ್. ಈಗ ನನಗಿಲ್ಲಿ ಒಂದೇ ಕೈಲಿ ಹಿಡ್ಕೊಂಡು ಕೊಯ್ಲಿಕ್ಕಾಗೋದಿಲ್ಲ, ಕೊಯ್ಕೊಂಡ ಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಹೋಳಿಗೆ ನೋಡಿರಿ. ಶೇಂಗಾದ ಹೋಳಿಗೆ ರೆಡಿ ಅದಾವೆ ಫ್ರೆಂಡ್ಸ. ನೋಡಿ ಎಷ್ಟು ಹೋಳಿಗೆ ಮಾಡಿದ್ದೇನೆ ಈಗ. ಒಂದು ಮೂವತ್ತು ಮೂವತ್ತೈದು ಹೋಳಿಗೆ ಆಗ್ಯಾವು. ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದು ಪೇಪರಲ್ಲಿ ಹಾಕಿ ಸುತ್ತಬೇಕು ಫ್ರೆಂಡ್ಸ್ ಅವನೀಗ. ಇದು ರೆಸಿಪಿ ಆಲ್ರೆಡಿ ಪ್ರೇಮ ಲಾಗ್ಸಲ್ಲಿದೆ, ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಚಾ ಕುಡ್ದೆ ಇವತ್ತು. ಚಹಾ ಕುಡಿದ್ಮೇಲೆ ನಿಮ್ಮೊಟ್ಟಿಗೆ ಮಾತಾಡ್ತಾಯಿದ್ದೀನಿ ಇಲ್ಲೇ ಕೂತು. ಶಾಲೆಗೆ ರಜೆ ಕೊಟ್ಟಿದ್ದಾರೆ ಇವತ್ತು ಕೂಡ. ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ರಜೆ ಇದೆ ಕಾಲೇಜಿಗೆಲ್ಲ. ಶ್ರೇಯಮ್ಮ ಈಗ ಎದ್ದು ಆವಾಗಲೇ ಬರ್ಕೋತ ಕೂತಿದ್ಲು, ಎಕ್ಸಾಮ್ ಇದೆಯಲ್ಲ ಏನಂಥೇಳಿ ಓದ್ತಾ ಕೂತಿದ್ಲು. ಈಗ ಎದ್ದು ಒಳಗೆ ಹೋಗಿದ್ದಾಳೆ ಫ್ರೆಂಡ್ಸ. ಯಜಮಾನ್ರು ಕೂಡ ಇನ್ನೂ ಮಲಗಿದ್ದಾರೆ ನೋಡಿ, ಇನ್ನೂ ಮಲಗಿದ್ದಾರೆ. ಮಳೆ ಇದೆಯಲ್ಲ, ಎಲ್ಲಿ ಹೋಗ್ಲಿಕ್ಕೂ ಆಗ್ತಾಯಿಲ್ಲ, ಏನೂ ಇಲ್ಲ. ಇನ್ನೂ ಮಲಗಿದ್ದಾರೆ ಮೈಕೈ ನೋವು ಅಂಥೇಳಿ. ಈಗ ನಾನು ಚಹಾ ಕುಡ್ದು ಇನ್ನೇನಾದರೂ ಸ್ವಲ್ಪ ಅಡುಗೆ ಮಾಡಬೇಕು, ಬಟ್ಟೆ ತೊಳಿಬೇಕು. ಬಟ್ಟೆ ತ ಮೊದಲು ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ತೊಳೆದು ಹಾಕಿದ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೇನೆ. ಬೆಳಗ್ಗೆ ತಿಂಡಿ ನೋಡ್ತೇನೆ, ಏನೋ ಏನೂ ಮಾಡಿಲ್ಲ. ಬರೀ ಯಜಮಾನ್ರು ಮಲಗಿದ್ದಾರೆ. ಶ್ರೇಯಾಮಣಿ ಈಗ ಚಹಾ ಮತ್ತು ರಾತ್ರಿ ಮಾಡಿರೋವಂಥದ್ದು ಸ್ವಲ್ಪ ಚಪಾತಿ ಇತ್ತು, ಅದನ್ನು ಚಪಾತಿ ಚಹಾ ತಿಂದ್ಲು ಅವಳಿಗೆ. ಯಜಮಾನ್ರು ಇದ್ಮೇಲೆ ಏನಾದರೂ ತಿಂಡಿ ನೋಡ್ತೇನೆ. ಈಗ ಮೊದಲಿಗೆ ಬಟ್ಟೆ ತೊಳ್ಕೊಂಬರ್ತೀನಿ ಫ್ರೆಂಡ್ಸ್ ಹೋಗಿ.
ಅಮ್ಮ,
ಹಾಂ,
ಏನು ಮಾಡ್ತಿದ್ದಿ?
ಬಟ್ಟೆ ತೊಳೆಯತ್ತೀನಿ. ಅಲ್ಲಿ ಹಾವು ಐತೆ ನೋಡಲ್ಲಿ,
ನಂಗಂದ್ರೂ ಕಾಣಿಸೋದಿಲ್ಲ ಈಚೆ.
ಇಲ್ಲಿ ಐತಿ ಬಾ, ಇಲ್ಲಿ ತೋರಿಸ್ ಬಾ.
ಹ್ಞೂ.
ಈಚೆ ಕಡೆ ಅದ ನೋಡ್ಕೊ, ಕಾಣ್ತೈತಿ ಕಾಣ್ತೈತೇನ? ಸಿಕ್ತಾನ?
ಝೂಮ್ ಹಾಕಿದೆ.
ಹೌದಾ?
ಹ್ಞೂ, ಫುಲ್ ಝೂಮಲ್ಲಿದೆ.
ಹ್ಞೂ ನೋಡಿ ಹಾವು ಅದಲ್ಲೇ ಮಲಗಿದೆ ಫ್ರೆಂಡ್ಸ್. ನಿಧಾನಕ್ಕೆ ಹೋಗ್ತಾ ಇದೆ. ನಾನು ಇಲ್ಲೇ ಬಟ್ಟೆ ತೊಳಿತಾ ಇದ್ದೀನಿ ಇದ್ದೀನಿ ನೋಡಿ. ಇಲ್ಲಿ ಹಾವು ಹೇಗೆ ಹೋಗ್ತೈತೆ ನೋಡ್ರಿ, ಅಲ್ಲಿ ಕಾಣ್ತಿರ್ಬೋದಲ್ಲ. ನೋಡೇ ಇಲ್ಲ ಅದನ್ನು ನಾನು, ಇಲ್ಲೇ ಇದೆ. ಬಟ್ಟೆ ತೊಳಿತಾ ಇದ್ದೀನಿ, ದೊಡ್ಡದಿದೆ ಅದು, ಮಡಲ್ ಮೇಲೆ ಮಲಗಿತ್ತು. ನಾನೀಗ ಜಸ್ಟ್ ಶ್ರೇಯನಿಗೆ ಫೋನ್ ತೊಗೊಂಬಾತ್ ಕರೆದೆ ನೋಡಿ, ಹೊಂಟಿತು.
ಅದು ನೋಡೇ ಇಲ್ಲ, ಕಪ್ಪಿದೆ. ಈ ಥರ ಒಳಗಡೆ ಎಲ್ಲ ಬಂದರೆ ಕಾಣೋದೇ ಇಲ್ಲ ಫ್ರೆಂಡ್ಸ್ ಒಳಗೊಂದೊಂದು ಸತಿ. ಇಲ್ಲಿ ಹೇಗೆ ಹೋಗ್ತಾ ಇದೆ ಆ ಕಡೆ. ಈ ಥರ ಹುಲ್ಲಲ್ಲಿ ಎಲ್ಲಿ ಇರ್ತದೆ ಅನ್ನೋದು ಗೊತ್ತೇ ಆಗೋದಿಲ್ಲ ನಮಗೆ. ಈ ಥರ ಹುಲ್ಲು ಬೆಳೆದ್ಬಿಟ್ಟಿದೆ ನಮ್ಮ ಮನೆ ಹತ್ರ. ಬಟ್ಟೆ ತೊಳಿ ಕಲ್ಲು ಹತ್ರ ನೋಡಿ, ಇಲ್ಲಿ ಬಟ್ಟೆ ತೊಳಿಲಿಕ್ಕೆ ಬಂದು ನಿಂತಿದ್ದೆ ನೋಡಿ. ಈ ಥರ ಇದೆ. ಮಳೆ ಇದೆ, ಮಳೆಯಲ್ಲಿ ಹೇಗೆ ಇದನ್ನು ಮಾಡಬೇಕು ನೋಡಿ. ಹೋಗ್ತಾ ಇದೆ, ಇನ್ನು ಸ್ಲೋ ಆಗಿ ಹೋಗ್ತಾ ಇದೆ. ಬಾಲ ಕಾಣಿಸುತ್ತೆ ನೋಡಿ. ನೋಡಿ, ಇಷ್ಟೊತ್ತನ ರೊಟ್ಟಿ ಮಾಡಿದ್ನಿ ಫ್ರೆಂಡ್ಸ್. ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಮಾಡಿದ್ದೆ ರೊಟ್ಟಿ. ಇದು ಲಾಸ್ಟ್ ರೊಟ್ಟಿ ಇಲ್ಲಿ ಮಾಡಿಟ್ಟೆ ನೋಡಿ. ಈಗ ಇಲ್ಲಿ ಬೇಯ್ತಾ ಇದೆ ಇದು ರೊಟ್ಟಿಗ, ಬೇಯಲಿ. ಇಲ್ಲಿ ಗ್ಯಾಸ್ ಮೇಲೆ ಮಾಡಿದೆ, ಒಲೆಯಾಗ ಮಾಡಲಿಲ್ಲ ಫ್ರೆಂಡ್ಸ್. ಒಲೆಯಾಗ ಇದು ಎಲ್ಲ ಅಲ್ಲಿ ಇದಾಗಿದೆ. ಶ್ರೇಯಮ್ಮ ಊಟ ಮಾಡ್ತಾಯಿದ್ದಾಳು. ಹಾಗಾಗಿ ನೋಡಿ ಜೋಳದ ರೊಟ್ಟಿ ಮಾಡಿದೆ. ತುಂಬ ದಿನದ ನಂತರ ಜೋಳದ ರೊಟ್ಟಿ ಮಾಡಿದ್ದು ನೋಡಿ ನಾನು. ಲಾಸ್ಟ್ ರೊಟ್ಟಿ ಬೇಯ್ತಾ ಇದೆ. ಇದು ಒಂದು ಯಜಮಾನ್ರು ಇನ್ನೂ ಬಂದಿಲ್ಲ, ಬರುವಾಗ ಲೇಟ್ ಆಕೈತೆ ಅಂಥೇಳಿ ಕಾಲ್ ಮಾಡಿ ಹೇಳಿದರು. ನಾವು ಊಟ ಮಾಡಬೇಕಂಥೇಳಿ ಕೂತಿದ್ದೇವೆ ಶ್ರೇಯಾ ನಾನು. ಶ್ರೇಯಾ ಮಾಡ್ತಾಯಿದ್ದಾಳೆ ಆಲ್ರೆಡಿ, ಈಗ ನಾನು ಮಾಡಬೇಕಷ್ಟೆ. ನೋಡಿ ಈ ಥರ ತಿರುಗಿಸಿ ಹಾಕಿದ ನಂತರ ಎಷ್ಟು ಚೆನ್ನಾಗಿ ಪೂರಿ ಥರ ಹೋಗ್ತದೆ ರೊಟ್ಟಿ. ಈ ಕಡೆ ಕೆರಟ್ ಬಿಡ್ತೈತಿ, ನೋಡ್ಕೋಬೇಕಾಕೈತಿ. ಈ ಕಡೆ ಆ ಕಡೆ ಉಬ್ಬಾತೈತಿ ಅಂತ ನೋಡ್ಕೋತ ಕೂತ್ರೆ ಈ ಕಡೆ ಕೆರಟ್ ಬಿಡ್ತೈತಿ ಫ್ರೆಂಡ್ಸ್. ಅದು ಎರಡೂ ಕಡೆ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಾಂದರೆ ಏನು ಮಾಡ್ತಾರೆ ಅವರು, ಈ ಥರ ಬಟ್ಟೆ ಹಿಡಿದು ಒತ್ತುತ್ತಾರೆ. ಒತ್ತಿದ್ರೆ ಏನಾಕೈತಿ, ಹೊಟ್ಟೆ ನೋವು ಬರ್ತೈತಿ ಅಂತ ಹೇಳ್ತಾರೆ. ಅಂದರೆ ಏಜ್ ಆದವ್ರು ಅಜ್ಜಿಯರು ಇರ್ತಾರಲ್ಲ, ಅವರೆಲ್ಲ ಹೇಳ್ತಾರೆ ನೋಡಿ, ಬಟ್ಟೆ ಹಿಡಿದು ಈ ಥರ ರೊಟ್ಟಿ ಒತ್ತಬಾರ್ದು ಅಂತ ಹೇಳ್ತಾರೆ. ನಾನು ಬಟ್ಟೆ ಹಿಡಿದು ಒತ್ತಲ್ಲ ಫ್ರೆಂಡ್ಸ್, ಯಾವಾಗಲೂ ನಿಮಗೆ ತೋರಿಸ್ತಾ ಇದ್ದೀನಿ ಮಾತ್ರ, ಒತ್ತೋದಿಲ್ಲ. ನೋಡಿ ಈಗ ರೊಟ್ಟಿ ಆಯಿತು. ಕಿಟಕಿ ಓಪನ್ ಮಾಡ್ತೀನಿ, ಗಾಳಿ ಬರ್ತದೆ ಫ್ರೆಂಡ್ಸ್. ನಾನೇ ಈಗ ಊಟ ಮಾಡ್ತೀನಿ. ಇಲ್ಲಿ ಹೀರೆಕಾಯಿ ಚಟ್ಟ, ಇವತ್ತು ರೊಟ್ಟಿಗೆ ಅಂತೇಳಿನೇ ಹೀರೆಕಾಯಿ ಚಟ್ನಿ ಕೊಟ್ಟಿದ್ದೆ. ಇಲ್ಲಿ ಸ್ವಲ್ಪ ಹೀರೆಕಾಯಿ ಚಟ್ಟ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಹೀರೆಕಾಯಿ ಹುರಿದ್ಬಿಟ್ಟು ಕೊಟ್ಟಿರೋಂಥದ್ದು. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಇದು ಡಿಲಿವರಿ ಆದವರಿಗೆ ಈ ಥರ ನಾವು ಮಾಡಿಕೊಡ್ಬೇಕು, ತುಂಬ ಚೆನ್ನಾಗಿರ್ತೈತಿ. ಇಲ್ಲಿ ಹೀರೆಕಾಯಿದು ಬೇಳೆ ಹಾಕಿ ಪದಾರ್ಥ ಮಾಡಿದ್ದೇನೆ, ಟೇಸ್ಟಿಯಾಗಿರುತ್ತೆ ಇದು ಕೂಡ. ಈಗ ಊಟ ಮಾಡ್ತೀನಿ. ಹೀರೆಕಾಯಿ ಪಲ್ಯ, ಹೀರೆಕಾಯಿ ಚಟ್ನಿ, ಮೊಸರು ಇದೆ, ರೊಟ್ಟಿ ನಾನು ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ರೊಟ್ಟಿ, ಹೀರೆಕಾಯಿ ಚಟ್ನಿ, ಇಲ್ಲಿ ಪಲ್ಯ, ಮೊಸರು ಬೇಕಾದರೆ ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ ಫ್ರೆಂಡ್ಸ. ಈಗ ಊಟ ಮಾಡಿದ ಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೇನೆ. ಲೈಟ್ ತೆಗಿತೀನಿ, ಇಲ್ಲಿದು ಲೈಟ್ ಹಾಕಿದ್ದೆ ಫ್ರೆಂಡ್ಸ್. ಕತ್ತಲೆ ಇದೆ, ಮಳೆ ಅಂತೂ ಕಮ್ಮಿ ಆಗಿದೆ ನೋಡಿ ಈಗ. ಮಳೆ ಇಲ್ಲ, ಮಕ್ಕಳಿಗೆ ರಜೆ ಕೊಟ್ಟರೆ ಇಲ್ಲ. ಇವರು ಇಲ್ಲಿ ಊಟ ಮಾಡ್ತಾ ಕೂತಿದ್ದಾರೆ ನೋಡಿ, ಅವ್ರಿಗೆ ಸ್ವಲ್ಪ ಇದು ಇಲ್ಲ, ಹಾಗಾಗಿ ಉದ್ದ ಕಾಲು ಮಾಡಿ ಊಟ ಮಾಡ್ತಾ ಕೂತಿದ್ದಾಳೆ ಶ್ರೇಯಮ್ಮ. ಬಟ್ ಬಟ್ಟೆಗಳೆಲ್ಲ ಹೊರಗೆ ಹಾಕಿದ್ದೀನಿ.
ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲ ಬಟ್ಟೆಗಳು ಹೊರಗೆ ಹಾಕಿಬಿಟ್ಟು ಇವತ್ತು ಬಟ್ಟೆ ಈರುಳ್ಳಿ ಎಲ್ಲ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಗಾಳಿಗೆ ಅದ್ರ ಆರ್ತಾವ ಅಂಥೇಳಿ ಈ ಥರ ಹಾಕಿಬಿಟ್ಟಿವಿ ಫ್ರೆಂಡ್ಸ್. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಈಗ ಒಂದು ತಟ್ಟೆ ತೊಗೊಂಬಂದಿದ್ದೀನಿ ಹೊರಗಡೆ, ಒಂದು ಪ್ಲೇಟು. ಪುಂಡಿ ಸೊಪ್ಪು ಕೊಯ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಪುಂಡಿ ಸೊಪ್ಪಾಗಿದೆ ಸ್ವಲ್ಪ ಇಲ್ಲಿ, ಪುಂಡಿ ಸೊಪ್ಪು ಕೊಯ್ಕೊಂಡು ಹೋಗ್ತೀನಿ. ಅದರದ್ದು ಚಟ್ನಿ ಮಾಡಬೇಕು, ರೊಟ್ಟಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇಲ್ಲಿ ಹುಲ್ಲು ಇದೆ, ಹಾವು ಕೂಡ ಇಲ್ಲೇ ಇದೆ. ಹಾವು ಐತ್ರಿ, ಹಾವು ರೀ, ಹಾಂ ರೀ ಯಜಮಾನ್ರು ಫ್ರೆಂಡ್ಸ. ಹುಲ್ಲು ತುಂಬ ಬಂದಿದೆ, ಎಲ್ಲಿದೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್ ಅದು. ಯಜಮಾನ್ರು ಬೈತಾರೆ ನಂಗೆ ಹಾಗೆ ಹೇಳಿದರೆ. ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ ಪುಂಡಿ ಸೊಪ್ಪು. ನೋಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಎರಡು ಮೂರು ಗಿಡ ಇದೆ, ಚೆನ್ನಾಗಿದೆ ಮಾತ್ರ ತೋರಿಸ್ತೇನೆ ನಿಮಗೆ. ಗಿಡ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಎಳೆದಂದರೆ ಎಳೆದಿದೆ. ಇಲ್ಲಿ ಒಂದು ಸ್ವಲ್ಪ ಇದೆ, ಇಲ್ಲಿ ಒಂದು ಮೂರು ಗಿಡ ಇದೆ, ಚೆನ್ನಾಗಿದೆ. ಇದನ್ನು ಕೊಯ್ಕೋತೇನೆ ಫ್ರೆಂಡ್ಸ್. ಈಗ ನನಗಿಲ್ಲಿ ಒಂದೇ ಕೈಲಿ ಹಿಡ್ಕೊಂಡು ಕೊಯ್ಲಿಕ್ಕಾಗೋದಿಲ್ಲ, ಕೊಯ್ಕೊಂಡ ಮೇಲೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ನೋಡಿ ಒಂದಿಷ್ಟು ಪುಂಡಿ ಪಲ್ಯ ಸಿಕ್ತು, ಒಂದು ಮೂರು ಗಿಡ ಇತ್ತಲ್ಲ ಸಂತೆಯಲ್ಲಿದು ಸ್ವಲ್ಪ ತಂದಿದ್ನೆಲ್ಲ, ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಹಾಕಿ ಚಟ್ನಿ ಮಾಡ್ತೀನಿ. ಈಗ ಚಟ್ನಿ ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ದಾಸವಾಳ ಗಿಡದ ಮೇಲೆ ಹೇಗೆ ಕೂತಿದೆ ನವಿಲು, ಎಷ್ಟು ಚೆನ್ನಾಗಿ ಕೂತಾವ ನೋಡಿ, ಎಷ್ಟೊಂದು ಕೂತಿದೆ, ಹೇಗೆ ಹಾರ್ತದ ನೋಡಿ. ನೋಡಿ ಎಷ್ಟೊಂದು ಕೂತಿದ್ದಾವೆ. ಈ ಕಡೆಗೆಲ್ಲ ಫುಲ್ಲು ಬಂದಿದ್ದಾವೆ ಇವತ್ತು. ಕೆಳಗಡೆ ಕೂಡ ಒಂದು ನಾಲ್ಕೈದು ಇದೆ. ಈ ಕಡೆ ಎಲ್ಲ ಹುಲ್ಲಲ್ಲಿ ಕಾಣ್ತಾ ಇಲ್ಲ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಶ್ರೇ ನವಿಲು ಹೇಗೆ ಕೂತೈತೆ ನೋಡ್ಬಾ, ಇಲ್ಲಿ ಹಾರಿತ್ತು ನೋಡಿ. ಆ ಸೈಡಿಗೆ ತುಂಬ ಅದಾವೆ ಫ್ರೆಂಡ್ಸ್ ನೋಡಿ, ಬರ್ತಾ ಇದ್ದಾವೆ ಒಂದೊಂದೇ. ಆ ಕಡೆಗೆಲ್ಲ ತುಂಬ ಅದಾವೆ. ಈಗ ನಮಗೊಂದು ಐದಾರು ಅಷ್ಟೇ ಕಾಣ್ತಾ ಇದ್ದಾವೆ. ಇಲ್ಲೊಂದಿದೆ ಬರ್ತಾಯಿದೆ ನೋಡಿ, ಇಲ್ಲೇ ಇದೆ ಮನೆ ಹತ್ತಿರ ನೋಡಿ, ಇಲ್ಲೊಂದಿದೆ ಬರ್ತಾಯಿದೆ ಹೊರಗಡೆ, ನಮ್ಮ ಮನೆ ಹತ್ರನೇ ಇದೆ ನೋಡಿ ಇದು ಕೂಡ. ನೋಡಿ ಅವು ಕೂಡ ಅಲ್ಲಿ ನಿಂತಿದ್ದಾವೆ ಎಲ್ಲ ಒಟ್ಟಿಗೆ ಸೇರಿ ಫ್ರೆಂಡ್ಸ. ಇವಂತೂ ಇದ್ದೇ ಇರ್ತವೆ. ನಾನು ಕೆಲಸ ಮಾಡ್ತೇನೆ ನೋಡಿ. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇಲ್ಲಿ ನಾನೀಗ ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಲಟ್ಟಿಸಿ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ರೆಡಿಯಾಗಿದೆ. ನಾನು ಇಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡಿಲ್ಲ ಫ್ರೆಂಡ್ಸ, ಗೋಧಿ ಹಿಟ್ಟು ಹಾಕಿ ಮಾಡ್ತಾಯಿದ್ದೀನಿ ಶೇಂಗಾ ಹೋಳಿಗೆ. ಗೋಧಿ ಹಿಟ್ಟು ಹಾಕಿದ್ರೇ ಟೇಸ್ಟ್. ಮೈದಾ ಹಿಟ್ಟು ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಲ್ಲ ಫ್ರೆಂಡ್ಸ್. ಮನೆಯಲ್ಲಿ ತಿನ್ನೋದಾದರೆ ಇದೇ ಥರ ನಾವು ಮೈದಾ ಹಿಟ್ಟು ಹಾಕಿ ಮಾಡಿ, ಸಾರಿ ಗೋಧಿ ಹಿಟ್ಟು ಹಾಕಿ ಮಾಡಿ ತಿನ್ನಬೇಕು. ನಾನು ಹಾಗೆ ಮಾಡ್ತೇನೆ. ನನಗೆ ಈ ಥರನೇ ಮಾಡಿದ್ರೇ ಖುಷಿ.
ಮಕ್ಕಳಿಗೂ ಖುಷಿ ಆಗುತ್ತೆ. ಮೈದಾ ಹಿಟ್ಟು ಹಾಕಿದರೆ ನನಗೆ ಅದು ಸರಿ ಅನಿಸಲ್ಲ ಫ್ರೆಂಡ್ಸ್. ನೋಡ್ಲ ಹೋಳಿಗೆ ಹೇಗೆ ಬಂದಿದ್ದಾವೆ ಅಂದರೆ, ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಟೇಸ್ಟ್ ಮಾತ್ರ ಸಖತ್ತಾಗಿದ್ದಾವೆ. ಈಗ ನಮ್ಮ ಶ್ರೇಯಾನ್ ಫ್ರೆಂಡ್ ಬಂದಿದ್ಲು, ಅವಳೊಂದು ನಾಲ್ಕೈದು ಲಟ್ಟಿಸಿ ಬೇಯಿಸಿ ತುಪ್ಪ ಹಾಕಿ ತಿಂದು ಹೋದ್ಲು ಫ್ರೆಂಡ್ಸ್. ಅದು ಸೂಪರಾಗಿದೆ ಅಂತ ಹೇಳಿ ಹೋದ್ಲು. ಖುಷಿ ಆಯಿತು ನನಗೂ ಕೂಡ. ಈಗ ಹೋಳಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೋಳಿಗೆ ಬೇಕಿತ್ತು, ಒಬ್ಬರಿಗೆ ನಮ್ಮ ಅಮ್ಮಾರು ಬಂದಿದ್ದಾರೆ, ಅವರಿಗೆ ಕೊಡಲಿಕ್ಕೆ ಬೇಕಿತ್ತು. ಅದಕ್ಕಾಗಿ ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ ಶೇಂಗಾದ ಹೋಳಿಗೆ. ಯಾವ ಪ್ಲ್ಯಾನ ಇಲ್ಲ, ಏನೂ ಇರಲಿಲ್ಲ ಫ್ರೆಂಡ್ಸ್, ಆದರೂ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಈಗ ಶೇಂಗಾದ ಹೋಳಿಗೆ ಹೇಗೆ ಉಬ್ಬುತ್ತಾ ಇದ್ದಾವೆ. ಸ್ವಲ್ಪ ಹಿಟ್ಟು ನನಗೆ ಕಲಸಿರೋಂಥ ಹಿಟ್ಟು ಕಮ್ಮಿ ಬಂತು, ಹೂರಣ ಜಾಸ್ತಿ ಹಾಕಿದ್ದೇನೆ ಫ್ರೆಂಡ್ಸ್. ಇದರೊಳಗಡೆ ಹೂರಣ ಅಂತೂ ಸಖತ್ತಾಗಿದೆ. ಇದರಲ್ಲಿ ಪ್ಯೂರ್ ಶೇಂಗಾ ಮಾತ್ರ ಇದೆ. ನಾನಿಲ್ಲಿ ಎಳ್ಳಾಗಲಿ ಮತ್ತು ಇದನ್ನು ಕಾಯಿ ತೆಂಗಿನಕಾಯಿ ಆಗಲಿ ಏನನ್ನು ಯೂಸ್ ಮಾಡಿಲ್ಲ. ಚೆನ್ನಾಗಿದೆ, ಮಸ್ತಾಗಿದೆ, ಸಖತ್ತಾಗಿ ಬಂದಿದೆ ಟೇಸ್ಟಾಗಿ. ನಾನು ಈಗೊಂದಿಷ್ಟು ಮಾಡಿದ್ದೇನೆ, ಟೈಮ್ ಆಗ್ತಾ ಬಂದಿದೆ. ಯಜಮಾನ್ರು ಬರ್ತಾರೆ ಈಗ, ಸ್ವಲ್ಪ ಅವ್ರ ಕೈಯಲ್ಲಿ ಕೊಟ್ಟು ಕಳಿಸ್ತೇನೆ ಯಜಮಾನ್ರ ಕೈಯಲ್ಲಿ. ನೋಡಿ ಈಗ ಇನ್ನೆಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಬೇಕು, ಕಸ ಗುಡಿಸೋದು, ತುಂಬ ಕೆಲಸ ಇದೆ ಫ್ರೆಂಡ್ಸ್. ಸ್ವಲ್ಪ ಎಲ್ಲ ಒರೆಸ್ಬೇಕು, ಮನೆ ಒರೆಸ್ಬೇಕು ಈಗ. ಹಾಗಾಗಿ ನಾಳೆಗೆ ಒರೆಸ್ಕೋಬೇಕಂದ್ರೆ ಹಿಟ್ಟಿಟ್ಟು ಬಿದ್ದಿರುತ್ತೆ ಇಲ್ಲೆಲ್ಲ, ಕಾಲಿಗೆ ಹತ್ತದ ಅಂಥೇಳಿ ಬೈತಾರೆ ನಮ್ಮ ಮನೆಯವರು. ಅದಕ್ಕಾಗಿ ಒರೆಸ್ಕೊಂಡ್ಬಿಟ್ರೆ ಅದೊಂದು ಇದು ಆಗಿಬಿಡುತ್ತೆ, ಕ್ಲೀನ್ ಅನಿಸುತ್ತೆ ಮನೆ. ಸಾಯಂಕಾಲದ ಅಡುಗೆ ನೋಡಬೇಕು, ಏನಾದರೂ ಮಾಡಬೇಕು ಸ್ವಲ್ಪ ನೋಡ್ತೇನೆ ಏನೇನು ಮಾಡೋದಾಗುತ್ತೋ ಏನೇನು ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಬೆಳಗ್ಗೆಯಿಂದ ನಾನು ರೆಸಿಪಿ ಮಾಡಬೇಕಂತ ಮಾಡಿದ್ದೇನೆ, ಏನೇನೋ ಗಡಿಬಿಡಿಯಲ್ಲಿ ಮಾಡಿದ್ದೇನೆ. ಇದಕ್ಕೆ ಬ್ಯಾಕ್ ವಹಿಸ್ಕೊಡ್ಬೇಕೀಗ ರೆಸಿಪಿಗೆ, ಶೇಂಗಾದ ಹೋಳಿಗೆಗೆ. ಗಡಿಬಿಡಿ ಗಡಿಬಿಡಿ ಅನಿಸ್ಬಿಡ್ತು ನನಗೆ. ಹಾಗಾಗಿ ಈಗ ಕೂತು ಬ್ಯಾಕ್ ವಹಿಸ್ಕೊಡ್ಬೇಕು ನೋಡಿ. ಇದಕ್ಕೆಲ್ಲ ಹೋಳಿಗೆ ಹೇಗೆ ಬಂದ ನೋಡಿ. ನಾನು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ, ಹೂರಣ ಹಾಕಿ ತುಂಬಿ ಎಲ್ಲ ರೆಡಿ ಮಾಡಿಟ್ಟು ಲಟ್ಟಿಸ್ ಈ ಥರ ಇಟ್ಕೋತೇನೆ. ಎರಡು ಹಂಚಿಡ್ತೇನೆ, ಬೇಗ ಬೇಗ ಬೇಯಿಸ್ಕೊತೇನೆ. ಹಂಚಿಲ್ಲ, ಒಂದು ಒಂದು ತೊಳಿಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕಾಗಿ ಇಲ್ಲದಕ್ಕೋಸ್ಕರ ಒಂದೇ ಹಂಚಿನ ಮೇಲೆ ನಾನು ಇಲ್ಲಿ ಬೇಯಿಸ್ತಾ ಇದ್ದೀನಿ. ಇಷ್ಟೊತ್ತಿಗೆ ಆಗ್ತಿತ್ತು. ನಾನು ಹೋಳಿಗೆ ಮಾಡೋದಾದರೆ ಎರಡು ಹಂಚಿಡ್ತೇನೆ ಯಾವಾಗಲೂ, ಎರಡೂ ಗ್ಯಾಸ್ ಮೇಲೆ ಇಡ್ತೇನೆ ಫ್ರೆಂಡ್ಸ್. ಎರಡೂ ಗ್ಯಾಸ್ ಮೇಲೆ ಇಟ್ಟಾಗ ನನಗೆ ಬೇಗ ಬೇಗ ಆಗುತ್ತೆ, ಇಲ್ಲಾಂದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಇವು ಚಿಕ್ಕ ಚಿಕ್ಕದ ಹೋಳಿಗೆ ಎಲ್ಲ ತೀರಾ ಲೇಟ್ ಆಗಿಬಿಡುತ್ತೆ. ಅದಕ್ಕಾಗಿ ಫ್ರೆಂಡ್ಸ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಮಾಡಿ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಲ್ಲ. ನೋಡಿ ಶೇಂಗಾದ ಹೋಳಿಗೆ ಯಾವ ಥರ ಬಂದಿದೆ. ನಾನು ಗೋಧಿ ಹಿಟ್ಟನ್ನೇ ಹಚ್ಚಿ ಲಟ್ಸಿರೋದು, ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿದ್ದೀನಿ, ಮೈದಾ ಹಿಟ್ಟಂತ ಎಲ್ಲಿ ಯೂಸ್ ಮಾಡಿಲ್ಲ ಫ್ರೆಂಡ್ಸ.
ನೋಡಿ, ಇದೊಂದು ಸ್ವಲ್ಪ ಈಗ ಬೇಯಿಸ್ಕೊಂಡ್ಬಿಡ್ತೇನೆ. ಎಲ್ಲ ಬೇಯಿಸ್ಕೊಂಡ್ಮೇಲೆ ಸಿಗ್ತೇನೆ. ಇದು ಆರಾಕಬೇಕು ಸ್ವಲ್ಪ ಪೇಪರ್ ಮೇಲೆ, ಅಂದರೆ ಅಂಟುವುದಿಲ್ಲ. ಈಗ ಅಲ್ಲೆಲ್ಲ ಕಸ ಗುಡಿಸಿ ಮನೆ ಒರೆಸಿದ ಮೇಲೆ ಆರಾಕ್ತೀನಿ. ಮತ್ತು ಇರುವೆ ಬಂದ್ಬಿಡ್ತಾವೆ. ಇರುವೆ ಒಂದು ಗೊತ್ತಿದೆ ಇಲ್ಲ, ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸಿಕ್ಕಾಪಟ್ಟೆ ಇರುವೆ ಬರ್ತಾಯಿದ್ದಾವೆ ಫ್ರೆಂಡ್ಸ್. ಈಗ ಸಿಕ್ಕಾಪಟ್ಟೆ ಇರುವೆ ಬರ್ತಾಯಿದ್ದಾವೆ. ಈಗ ಇಲ್ಲೊಂದು ಸ್ವಲ್ಪ ಮಾಡ್ತಾ ಇದ್ದಿ ಇಡ್ತಾ ಇದ್ದೀನಿ ಹಾಕಿ. ಇಲ್ಲೊಂದಿಷ್ಟಿದೆ, ಅಲ್ಲೊಂದಿಷ್ಟಿದೆ. ಈಗ ಬೇಗ ಬೇಗ ಬೇಯಿಸಿ ಇದನ್ನು ಮಾಡಿದ್ಮೇಲೆ ಸಿಗ್ತೇನೆ ನಿಮಗೆ. ಹೋಳಿಗೆ ನೋಡಿರಿ, ಶೇಂಗಾದ ಹೋಳಿಗೆ ರೆಡಿ ಅದಾವೆ ಫ್ರೆಂಡ್ಸ. ನೋಡಿ ಎಷ್ಟು ಹೋಳಿಗೆ ಮಾಡಿದ್ದೀನಿ ಈಗ. ಒಂದು ಮೂವತ್ತು ಮೂವತ್ತೈದು ಹೋಳಿಗೆ ಆಗ್ಯಾವು. ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದು ಪೇಪರಲ್ಲಿ ಹಾಕಿ ಸುತ್ತಬೇಕು ಫ್ರೆಂಡ್ಸ್ ಅವನೀಗ. ಇದು ರೆಸಿಪಿ ಆಲ್ರೆಡಿ ಪ್ರೇಮ ಲಾಗ್ಸಲ್ಲಿದೆ, ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ ಸಪೋರ್ಟ್ ಮಾಡಿ.